ಯಾವುದೇ ಕಾರಣಕ್ಕೂ ಕೂಡ ಈ ಸೈಕಾಲಜಿಗಳನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದು ಬೇಡ, ಅದು ಬೇಡ. ಅದನ್ನ ಬಿಟ್ಟು ಸ್ಟೂಡೆಂಟ್ಸ್ಗೆ ಅಂತ ಮಾಡ್ತಾ ಇದೀವಿ, ನೆಕ್ಸ್ಟ್ ಜನರೇಷನ್ಗೆ ಅಂತ ಮಾಡ್ತಾ ಇದೀವಿ. ಹಾಗಾಗಿ ಅವರಿಗೆ ಉಪಯೋಗ ಆಗುವಂಥದ್ದನ್ನ ಏನಾದರೂ ಕೊಡೋಣ. ಆ ನಿಟ್ಟಲ್ಲಿ ಮೀಡಿಯಾ ಮಾಸ್ಟರ್ಸ್ ಶುರು ಆಯಿತು. ಗೊತ್ತಿಲ್ಲ, ನನ್ನ ಬಹುಶಃ ನನ್ನ ಅದೃಷ್ಟನೂ ಕೂಡ ಸ್ವಲ್ಪ ನಂಬ್ತೀನಿ. ಯಾಕೆಂತಂದ್ರೆ ಬಹಳಷ್ಟು ಜನ ನನಗಿಂತ ಬುದ್ಧಿವಂತರು, ನನಗಿಂತ ತುಂಬಾ ಚೆನ್ನಾಗಿ ಮಾಡ್ತಾ ಇರುವಂತವ್ರು ಇದ್ದಾರೆ. ಹಾಗಾಗಿ ನಂದೇ 28 ಲಕ್ಷ ಆಯ್ತು ಅಂತಂದ್ರೆ ನಾನೇನೋ ಅದನ್ನ ನನಗೆ ಕಳೆ ಬೇರೆ ಇದೆ, ನಾನೇ ಅಂತ ಅನ್ಕೊಂಡ್ರೆ ಆ ಅನುಭವ ಬೇರೆ ಇದೆ. ಹಂಗಾಗಿ ಅದೆಲ್ಲ ನಂದೇ ಅಂತ ನಾನು ಅನ್ಕೊಳ್ಳೋದಿಲ್ಲ. ಬಹುಶಃ ಒಂದ್ ಸ್ವಲ್ಪ ಮಟ್ಟಿಗೆ ಅದೃಷ್ಟ ಕೂಡ ನನ್ನ ಕೈ ಹಿಡಿದಿರುತ್ತೆ. ಆದ್ರೆ ಎಲ್ಲೂ ಕೂಡ ಸಾಕ್ಷಿ ಪ್ರಜ್ಞೆಯನ್ನ ಬಿಡದೆ ಅದನ್ನ ಮಾಡ್ತಾ ಇದ್ದೀವಿ. ಸುಳ್ಳು ಹೇಳೋದಕ್ಕೆ ಹೋಗ್ತಾ ಇಲ್ಲ. ಜನಕ್ಕೆ ಬಾಡದೆ ಇರುವಂತಹ ಮತ್ತು ಬರೀ ವ್ಯೂಸ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ವಿಡಿಯೋಗಳನ್ನ ಮಾಡ್ತಾ ಇಲ್ಲ. ಪ್ರತಿ ಸರಿ ಕೂಡ ನಮಗೂ ಸಾಕಷ್ಟು ಜನ ಕಾಮೆಂಟ್ಗಳಲ್ಲಿ ಒತ್ತಾಯ ಮಾಡ್ತಾರೆ. ಇದ್ದಕ್ಕಿದ್ದಾಗೆ ಮೊನ್ನೆ ನಿಮ್ಗೆಲ್ಲ ಗೊತ್ತಿರ್ಬೇಕು, ಸೌಜನ್ಯ ಕೇಸ್ ಎದ್ಬಿಡ್ತು, ಎಲ್ಲ ಮುಗ್ದೋಗಿರೋದು, ಇನ್ನು ಏನೂ ಮಾಡಕ್ಕಾಗದೇ ಇರುವಂತಹ ಇದು. ಸೋಷಿಯಲ್ ಮೀಡಿಯಾದಲ್ಲಿ ಹಂಗೆಲ್ಲ ಅವಾಗವಾಗ ಆಗ್ತಾ ಇರುತ್ತೆ, ಪಾಪಪ್ ಆಗ್ತಾ ಇರುತ್ತೆ. ನಮಗೆ ಅದೊಂದು ತುಂಬಾ ಸೋಷಿಯಲ್ ಮೀಡಿಯಾಗಳಲ್ಲಿ ಇರೋರಿಗೆ ಮತ್ತು ಅದನ್ನ ಮಾಡ್ತಾ ಇರೋರಿಗೆ ನಾವು ಯಾವಾಗಲೂ ಕೂಡ ಒಂದು ಎಚ್ಚರಿಕೆಯನ್ನು ಇಟ್ಕೋಬೇಕಾಗಿರೋದು ಏನು ಅಂತಂದ್ರೆ, ಸೋಷಿಯಲ್ ಮೀಡಿಯಾ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರಾಪಗಂಡ ಮಾಡೋದಕ್ಕೆ ಬಳಕೆ ಆಗುವಂತ ಒಂದು ದೊಡ್ಡ ಪ್ಲಾಟ್ಫಾರ್ಮ್. ನನಗೆ ಬರುವಾಗ ನಾಗರಾಜ್ ಹೇಳಿದ್ರು, ಮಹಾಭಾರತ ತುಂಬಾ ಚೆನ್ನಾಗಿತ್ತು ನಿಮ್ದು ಅಂತ. ನಾನು ಮಹಾಭಾರತವನ್ನ ಶುರು ಮಾಡಿದ, ಸೀರೀಸ್ ಅನ್ನ ಶುರು ಮಾಡಿದ್ರು ಕೂಡ ಒಂದು ಪ್ರಾಪಗಂಡನ ಬ್ರೇಕ್ ಮಾಡೋದಕ್ಕೆ. ಏನಾಯ್ತು, ನಾನು ಯೂಟ್ಯೂಬ್ ಅನ್ನ ನೋಡ್ತಾ ಇದ್ದಾಗ ನಮಗೂ ಕೂಡ ಅದೊಂದು ಈ ಯೂಟ್ಯೂಬ್ ಮತ್ತು ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಇದು ಬಂದ್ಮೇಲೆ ಬಹಳಷ್ಟು ಜನ ಕೆಲಸ ಸಿಕ್ಬಿಟ್ಟಿದೆ. ಭಾರತದ ಕೋಟ್ಯಂತರ ಕೈಗಳಿಗೆ ಕೆಲಸ ಕೊಟ್ಟಿದ್ದು ಯೂಟ್ಯೂಬ್ ಅಂತ, ಯಾಕೆಂದ್ರೆ ಹಿಂಗಂತ ಇರ್ತೀವಿ. ನಾನು ಒಂದ್ ದಿವಸ ಅದನ್ನ ಹಿಂಗಂತ ಇದ್ದೆ, ನನ್ನ ಕಣ್ಣಿಗೆ ಒಂದು ವಿಡಿಯೋ ಕಾಣಿಸ್ತು. ಅದರ ನಮ್ಮಲ್ಲಿ ತಮ್ನೈಲ್ ಅಂತೀವಿ ನಾವು, ಅದಕ್ಕೆ ನೀವು ಹೆಡ್ಲೈನ್ ಅಂತೀರಲ್ಲ, ಅದಕ್ಕೆ ನಾವು ತಮ್ನೈಲ್ ಅಂತೀವಿ. ತುಂಬಾ ಕೆಟ್ಟದಾಗಿದ್ದಂತ ಒಂದು ತಮ್ನೈಲ್ ಇದ್ದಂತ ವಿಡಿಯೋ ಮಹಾಭಾರತದ ಬಗ್ಗೆ ಇತ್ತು. ಆ ವಿಡಿಯೋದ ಹೆಡ್ಲೈನ್ ಅಂದ್ರೆ ಆ ತಮ್ನೈಲ್ ಅಲ್ಲಿ ಏನಿತ್ತು ಅಂದ್ರೆ, 5 ಮಂದಿ ಗಂಡಂದಿರ ಜೊತೆ ದ್ರೌಪದಿ ಸಂಸಾರ ಮಾಡಿದ್ದು ಹೇಗೆ. ಕೆಳಗೆ ವ್ಯೂಸ್ ನೋಡ್ತೀನಿ, ಮಿಲಿಯನ್ಸ್. ವಿಡಿಯೋ ಓಪನ್ ಮಾಡಿದೆ, ತುಂಬಾ ಕೆಟ್ಟದಾಗಿದ್ದಂತ ವಿಡಿಯೋ, ತುಂಬಾ ಅಂದ್ರೆ ತುಂಬಾನೇ ಕೆಟ್ಟದಾಗಿದೆ. ಬೇರೆ ಇದನ್ನ ನೋಡ್ತಾ ಹೋದ್ರೆ ಅದೇ ತರದ ವಿಡಿಯೋಗಳು ನಮ್ಗೆ ಎಲ್ಲಾ ಭಾಷೆಯಲ್ಲಿ ಸಿಕ್ಕಿದೆ, ಎಲ್ಲ ಭಾಷೆ ಸೇಮ್ ಕಾಂಟೆಂಟ್ ಇರುವಂತಹ ವಿಡಿಯೋಗಳು ಹತ್ತಾರು ವಿಡಿಯೋ. ಒಂದಿಷ್ಟು ಚಾನಲ್ಸ್ ಅನ್ನ ನೋಡ್ತಾ ಹೋದೆ. ಆ ಚಾನಲ್ಗಳನ್ನ ನೋಡಿದಾಗ ಏನಾಯ್ತು ಅಂದ್ರೆ, ಇದು ಪ್ರೊಪಗಂಡ ಕೆಲಸ ಇದು ಅಂತ ಅನ್ನೋದು ತುಂಬಾ ಈಸಿಯಾಗಿ ಗೊತ್ತಾಯ್ತು. ಆ ಚಾನಲ್ ಶುರು ಮಾಡುವಾಗ ನಿಮಗೆ ಮಹಾಭಾರತದ ಬಗ್ಗೆ 4 ಒಳ್ಳೆ ವಿಡಿಯೋಸ್ ಅನ್ನ ಮಾಡ್ತಾರೆ.
ತುಂಬಾ ಚೆನ್ನಾಗಿರ್ತವೆ ವಿಡಿಯೋಸ್. ಆ ವಿಡಿಯೋಸ್ ಮಾಡಿದಾಗ ಅದನ್ನ ನೋಡಿ ಆ ಚಾನಲ್ ಕಡೆಗೆ ಅಟ್ರಾಕ್ಟ್ ಆಗುವಂತ ಒಂದು ಇದು ಶುರು ಆಗುತ್ತೆ. ಆದ್ಮೇಲೆ ಅವರು ಏನ್ ಹೇಳ್ಬೇಕು ಅಂತ, ನಮಗೆ ಏನ್ ತಿಳಿಸ್ಬೇಕು ಅಥವಾ ನಮ್ಮನ್ನ ಎಲ್ಲಿ ಕರಪ್ಟ್ ಮಾಡ್ಬೇಕು ಅಂತ ಅವ್ರು ಅನ್ಕೊಂಡಿರ್ತಾರೆ. ಆ ತರದ ವಿಡಿಯೋಗಳನ್ನ ಅಲ್ಲಿ ಮತ್ತೆ ಪುಷ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಎಲ್ಲಾ ಭಾಷೆಯಲ್ಲಿ ಸಿಕ್ಕಿದ ಮೇಲೆ ಇದ್ರ ಹಿಂದೆ ಏನಿದೆ ಅಂತ ಹುಡುಕ್ತಾ ಹೋದ್ರೆ, ಅದರ ಹಿಂದೆ ಒಂದು ಫಾರಿನ್ ಫಂಡು, ಅದರ ಹಿಂದೆ ಒಂದು ಬೇರೆ ಲೆಕ್ಕಾಚಾರಗಳು, ಇವೆಲ್ಲ ಗೊತ್ತಾಗ್ತದೆ. ಇದನ್ನ ಆನ್ಸರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದು 20ರಿಂದ 25 ಸಂಚಿಕೆ ಮಹಾಭಾರತ ಮಾಡೋಣ ಅಂತ ಅನ್ಕೊಂಡ್ವಿ. ಅದು 280 ಸಂಚಿಕೆಗಳವರೆಗೆ ಮಹಾಭಾರತ ತಗೊಂಡೋಯ್ತು. ಮಹಾಭಾರತನ ಕಂಟಿನ್ಯೂ ಮಾಡಿದ್ದೆ ಯಾಕೆಂದ್ರೆ ನಾನು ಮಹಾಭಾರತ ಶುರು ಮಾಡಿದ್ಮೇಲೆ ನನಗೆ ಒಂದಿಷ್ಟು ಫೋನ್ ಕಾಲ್ಸ್ ಬರೋದಕ್ಕೆ ಶುರು ಆದವು. ಅದು ಪಾಪ ಕೋವಿಡ್ ಟೈಮ್ ಬೇರೆ ಶುರು ಆಗಿತ್ತು. ಸರ್, ನಾನು ಸೂಯಿಸೈಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ನಿಮ್ ಭಗವದ್ಗೀತೆ ನೋಡಿ ನಾನು ಇದು ಧೈರ್ಯ ತಂದ್ಕೊಂಡೆ, ಈ ತರದ ಕಾಲ್ ಬರೋದಕ್ಕೆ ಶುರು ಆದ್ಮೇಲೆ ನನ್ಗೆ ಅನ್ಸಿದ್ದೇನು ಅಂತಂದ್ರೆ, ಇದನ್ನ ಇನ್ನೂ ಸ್ವಲ್ಪ ದಿನ ನಾನು ಕಂಟಿನ್ಯೂ ಮಾಡ್ಬೇಕು, ಯಾಕೆಂದ್ರೆ ಯಾರಿಗೋ ಅದೊಂದು ಸಾಂತ್ವನ ಕೊಡ್ತಾ ಇದೆ, ಯಾರನ್ನೋ ಇದ್ ಮಾಡ್ತಾ ಇದೆ ಅಂದ್ರೆ ನಾನು ಯಾಕೆ ಇದನ್ನ ನಿಲ್ಲಿಸ್ಲಿ, ನನಗೂ ರೆವೆನ್ಯೂ ಬರ್ತಾ ಇದೆ. ಸೊ ಅದನ್ನ ಕಂಟಿನ್ಯೂ ಮಾಡ್ಬೇಕಾದಂತ ಆಯ್ತು. ಸೋಷಿಯಲ್ ಮೀಡಿಯಾ ವಿಪರೀತ ಪ್ರಮಾಣದಲ್ಲಿ ಪ್ರಾಪಗಂಡ ಮಾಡುತ್ತೆ. ಆಗ್ಲೇ ಸರ್ ಹೇಳ್ದಂಗೆ ಕ್ರೆಡಿಬಿಲಿಟಿ ಅಂತ ಬಂದಾಗ ಸೋಷಿಯಲ್ ಮೀಡಿಯಾ ಯಾಕೆ ನೀವೆಲ್ಲ ಅಂದ್ರೆ ಯಾರು ಜರ್ನಲಿಸ್ಟ್ಗಳಿದ್ದೀರಿ, ಯಾರು ಜರ್ನಲಿಸಂ ಸ್ಟೂಡೆಂಟ್ಸ್ ಇದ್ದೀರಿ, ನೀವೆಲ್ಲ ಕೂಡ ಸೋಷಿಯಲ್ ಮೀಡಿಯಾಕ್ಕೆ ಬರಬೇಕು ಅಂತ ನಾನು ಯಾಕೆ ಬಯಸ್ತೀನಿ ಅಂದ್ರೆ, ಅಲ್ಲಿ ಗಲೀಜಿದೆ, ಅದನ್ನ ಕ್ಲೀನ್ ಮಾಡ್ಲೇಬೇಕಾದಂತ ಅಗತ್ಯ ಕೂಡ ಇದೆ. ಯಾರು ಸಾಮಾಜಿಕ ಜವಾಬ್ದಾರಿ ಇಲ್ಲದೆ ಇರುವಂತಹ ಜನ ಒಂದು ಅದ್ಭುತವಾದ ಮಾಧ್ಯಮವನ್ನ ತಮ್ಮ ಕೈಗೆ ತಗೋತಾರೆ, ಅವಾಗ ಅದು ದುರ್ಬಳಕೆ ಆಗೋದು ಸಹಜ. ನಿಮಗೆ ಹಿಂದೆಲ್ಲ ಹೇಳ್ತಾ ಇದ್ರೆ ಏನು ಅಂತಂದ್ರೆ, ಏಕಲವ್ಯನ ಕೈ ಕತ್ತರಿಸಿದ ಕತೆ ಗೊತ್ತಾ ನಿಮ್ಗೆ? ಬೆರಳು ಕತ್ತರಿಸಿದ ಕತೆ ಗೊತ್ತಾ ನಿಮ್ಗೆ? ಏಕಲವ್ಯನ ಬೆರಳು ಕತ್ತರಿಸಿದ ಕತೆ ಹಿಂದಿರೋದು ಅವನ ಜಾತಿ ಅಲ್ಲ. ಏಕಲವ್ಯನ ಬೆರಳು ಕತ್ತರಿಸಿದ ಹಿಂದಿರೋ ಕಾರಣ ಏನು ಅಂತಂದ್ರೆ, ಮಹಾವಿದ್ಯೆ ಅಪಾತ್ರರಿಗೆ ಸಿಗಬಾರದು ಅಂತ. ಇವತ್ತೇನಾಗ್ತಾ ಇದೆ, ಸೋಷಿಯಲ್ ಮೀಡಿಯಾ ಅಂತ ಅನ್ನೋದು ಒಂದು ಅದ್ಭುತವಾದ ಒಂದು ಆಯುಧ, ಒಂದು ಅದ್ಭುತವಾದ ಪ್ಲಾಟ್ಫಾರ್ಮ್. ಆದ್ರೆ ಅದರ ತುಂಬಾ ಇರೋರು ಯಾರು ಅಂತಂದ್ರೆ ಅಪಾತ್ರರು ತುಂಬಿಕೊಂಡಿದ್ದಾರೆ. ಏನು ಗೊತ್ತಿಲ್ಲದೆ ಇರೋನು ಯಾರೋ ಬರ್ತಾನೆ, ಅವನಿಗೆ ಇಷ್ಟ ಬಂದಿದ್ದನ್ನ ಅವನು ವಾಂತಿ ಮಾಡ್ತಾನೆ ಅಲ್ಲಿ. ಆಮೇಲೆ ಅದನ್ನ ನೋಡುವಂತ ಜನ ಇದ್ದಾರೆ. ಅವನಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಂತ ಸ್ಥಿತಿಲಿ ಸಮಾಜ ಇಲ್ಲ. ಯಾಕೆಂದ್ರೆ ಸಮಾಜಕ್ಕೆ ಪ್ರತಿಯೊಂದು ಕೂಡ ಕ್ವಿಕ್ ಆಗಿಬೇಕು, ಏನು ಸಿಕ್ಕರೂ ಕೂಡ ಅದರಿಂದ ಒಂದು ಅಭಿಪ್ರಾಯ ಬಳಸ್ಕೊಳ್ಳುವಂತ ಮಟ್ಟದಲ್ಲಿ ಸಮಾಜ ಇದೆ. ಹಾಗಾಗಿ ನೀವು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನ ಇಟ್ಕೊಂಡು ಒಂದು ಸಾಮಾಜಿಕ ಜವಾಬ್ದಾರಿಯ ಜೊತೆಗೆ ನೀವೆಲ್ಲ ಕೂಡ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿರ್ತೀರಿ, ಪತ್ರಿಕೋದ್ಯಮವನ್ನ ಶಾಸ್ತ್ರೋಕ್ತವಾಗಿ ಕಲ್ತಿರ್ತೀರಿ. ಹೀಗಾಗಿ ಸಹಜವಾಗಿ ನಿಮಗೊಂದು ಸಾಮಾಜಿಕ ಜವಾಬ್ದಾರಿ ಕೂಡ ಇರುತ್ತೆ.
ಆ ಜವಾಬ್ದಾರಿಯ ಜೊತೆಗೆ ನೀವು ಸೋಷಿಯಲ್ ಮೀಡಿಯಾಗಳಿಗೆ ಬಂದ್ರೆ, ಸೋಷಿಯಲ್ ಮೀಡಿಯಾಗಳನ್ನ ಬಳಸೋದಕ್ಕೆ ಶುರು ಮಾಡಿದ್ರೆ ನೀವೊಂದು ದೊಡ್ಡ ಕೊಡುಗೆಯನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅದೇನು ಅಂತಂದ್ರೆ, ಸೋಷಿಯಲ್ ಮೀಡಿಯಾನ ನೀವು ಕ್ಲೀನ್ ಮಾಡ್ದಂಗೆ ಆಗುತ್ತೆ. ಸಮಾಜ ಕ್ಲೀನ್ ಮಾಡೋ ಕೆಲಸ ಇವತ್ತು ನೀವು ಮಾಡ್ತಾ ಇದ್ದೀರಾ ತಾನೆ ಪತ್ರಕರ್ತರು. ಸಮಾಜದಲ್ಲೇ ಸೋಷಿಯಲ್ ಮೀಡಿಯಾ ಇದೆ ಅಲ್ವಾ? ಸೋಷಿಯಲ್ ಮೀಡಿಯಾ ಅದು ಸಾಮಾಜಿಕ ಮಾಧ್ಯಮ ಅಲ್ವಾ? ಅದನ್ನು ಕ್ಲೀನ್ ಮಾಡ್ಬೇಕಾದ ಜವಾಬ್ದಾರಿನ ಯಾರು ತಗೋಬೇಕು? ನೀವಲ್ವೇ? ಹಂಗಾಗಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಸೋಷಿಯಲ್ ಮೀಡಿಯಾಕ್ಕೆ ಬಂದ್ರೆ ಒಂದಿಷ್ಟು ಜವಾಬ್ದಾರಿಯುತವಾದಂತಹ ಸುದ್ದಿಗಳು, ಒಂದಿಷ್ಟು ಜವಾಬ್ದಾರಿ ಇರುವಂತಹ ಕಾಂಟೆಂಟ್ ಅಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ ಆದ್ರೆ ಅದೊಂದು ಸ್ವಲ್ಪ ಶುದ್ಧೀಕರಣದ ಕೆಲಸ ಆಗ್ಲಿಕ್ಕೆ ಅಲ್ಲಿ ಅವಕಾಶ ಆಗುತ್ತೆ. ಹಾಗಾಗಿ ನನಗೆ ಮೈಸೂರಿನ ಪತ್ರಕರ್ತ ಮಿತ್ರರು ಕರೆದ್ರು ಅಂತ ಅಂದ್ಕೂಡ್ಲೆ ಇವತ್ತು ಆಕ್ಚುಲಿ ನನ್ನ ಗಂಟ್ಲು ಹೋಗ್ಬಿಟ್ಟಿದೆ. ನನಗೆ ಯಾವುದೇ ಕಾರಣಕ್ಕೂ ಕೂಡ ನಾನು ಬರಲ್ಲ ಅಂತ ಹೇಳಲಿಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ, ನಿಮಗೆ ಒಂದ್ ಸ್ವಲ್ಪ ನಾನು ಪ್ರವೋಕ್ ಮಾಡಿ ನನ್ನ ಕೈಯಲ್ಲಿ ಸಾಧ್ಯ ಆಗಿ ನಿಮ್ಮನ್ನ ಪ್ರವೋಕ್ ಮಾಡ್ಲಿಕ್ಕೆ, thank you, ನಿಮ್ಮನ್ನ ಪ್ರವೋಕ್ ಮಾಡ್ಲಿಕ್ಕೆ ನನಗೆ ಸಾಧ್ಯ ಆಗಿ ನೀವು ಪ್ರವೋಕ್ ಆಗಿ, ಇದು ರಾಮಾಯಣದಲ್ಲಿ ಆಂಜನೇಯನ ಇದು ಬರುತ್ತಲ್ಲ, ಆಂಜನೇಯ ಮರ್ತೋಗಿದ್ದಂತೆ ಅವನಿಗೆ ಜಾಂಬುವಂತ ಪ್ರವೋಕ್ ಮಾಡಿ ಸಮುದ್ರೋಲ್ಲಂಘನ ಮಾಡಿಸ್ತಾನೆ. ಹಂಗಾಗಿ ನಾನು ಪ್ರವೋಕ್ ಮಾಡೋದ್ರಿಂದ ನನ್ನ ಜಾಂಬುವಂತ ಅಂತ ಅನ್ಕೊಂಡ್ಬಿಡಿ, ನೀವೆಲ್ಲ ನಾನು ಕರಡಿ, ನೀವೆಲ್ಲ ಹನುಮಂತ. ನೀವು ಸೋಷಿಯಲ್ ಮೀಡಿಯಾಗೆ ಬಂದು ನೀವೇನಾದ್ರೂ ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ಸೋಷಿಯಲ್ ಮೀಡಿಯಾ ಕ್ಲೀನ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ, ಸಮಾಜಕ್ಕೆ ತುಂಬಾ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಗಾಗುತ್ತೆ. ಇನ್ನು ಸೋಷಿಯಲ್ ಮೀಡಿಯಾ ಅಂದ ಕೂಡಲೇ ನಿಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಅನುಮಾನಗಳು, ಸಾಕಷ್ಟು ಅಲರ್ಜಿಗಳು, ಸಾಕಷ್ಟು ಜಿಗುಪ್ಸೆಗಳು, ಅದು ಕೊಳಕು ಅನ್ನುವಂಥ ಒಂದು ಭಾವ, ಅದಕ್ಕೆ ಕ್ರೆಡಿಬಿಲಿಟಿ ಇಲ್ಲ ಅನ್ನುವಂಥ ಒಂದು ಮೂಗು ಮುರಿಯುವಿಕೆ, ಇವೆಲ್ಲ ಖಂಡಿತ ಇರುತ್ತೆ. ನನಗೆ ಗೊತ್ತಿದೆ. ಯಾಕೆಂತಂದ್ರೆ ನಾನು ಅಲ್ಲೇ ಇರೋದ್ರಿಂದ ಅಲ್ಲಿ ನಿಮಗೆ ಬಹಳಷ್ಟು ಜನಕ್ಕೆ ಏನು ಅಭಿಪ್ರಾಯ ಇರುತ್ತೆ ಅನ್ನೋದು ನನಗೆ ಗೊತ್ತಿದೆ. ಹಾಗಂತ ಯಾವುದೂ ಕೂಡ ಕ್ಲೀನ್ ಆಗಿದೆ ಅಥವಾ ಯಾವುದ್ರ ಬಗ್ಗೆನೂ ಕೂಡ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ ಅಂತೇನಲ್ಲ. ಇವತ್ತು ಮಾಧ್ಯಮಗಳ ಬಗ್ಗೆ ಕೂಡ ಆ ತರದ ಅಭಿಪ್ರಾಯ ವಿಪರೀತ ಪ್ರಮಾಣದಲ್ಲಿದೆ. ಯಾಕೆ ಅಂತಂದ್ರೆ, ಅಗೈನ್ ನಾನು ಪತ್ರಕರ್ತರ ತಪ್ಪು ಅಂತ ಹೇಳೋದಿಲ್ಲ, ಪರಿಸ್ಥಿತಿ, ಅನಿವಾರ್ಯತೆ ಮತ್ತು ಆ ಮಾಧ್ಯಮ ಸಂಸ್ಥೆಗಳಲ್ಲಿ ಕೂತಂತ ಯಾರು ನೀವು ಆ ಮಾಲೀಕರು ಅಥವಾ ಇವರಿದ್ದಾರೆ ಅವರ ಒತ್ತಡಗಳು, ಇವು ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾ ಇರೋರನ್ನ ಕೂಡ ಎಲ್ಲೋ ಒಂದ್ ಕಡೆ ಅವರ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಕೆಲಸ ಮಾಡುವಂತ ಪರಿಸ್ಥಿತಿಗೆ ತಳ್ಳಿಲ್ಲ ಅಂತ ನಾನೇನು ಹೇಳೋದಿಲ್ಲ. ಖಂಡಿತ ನೀವು ಕೂಡ ಆತ್ಮಸಾಕ್ಷಿಯನ್ನು ಇಟ್ಕೊಂಡು ಹೇಳಿದ್ರೆ ಬಹಳಷ್ಟು ಸರಿ ಅದು ನಿಮ್ಮನ್ನ ಆ ತರದ ಪರಿಸ್ಥಿತಿಗೆ ತಳ್ಳಿದೆ ಅನ್ನೋದು ನಿಮಗೂ ಅರ್ಥ ಆಗಿರುತ್ತೆ. ಹಾಗಂತ ಮಾಧ್ಯಮ ಪೂರ್ತಿ ಕೆಟ್ಟಿದೆ ಅಂತಲ್ಲ, ಮಾಧ್ಯಮಗಳಲ್ಲಿ ಒಂದಷ್ಟು ಜನ ಪಾಪ ಪರಿಸ್ಥಿತಿಗಳಿಗೋ ಅನಿವಾರ್ಯತೆಗೋ ಏನೋ ಆಗಿ ಒಂದಿಷ್ಟು ದಾರಿ ತಪ್ಪುವಂತಹ ಪರಿಸ್ಥಿತಿ ಬಂದಿರ್ಬೋದು. ಅದರಿಂದಾಗಿ ಮಾಧ್ಯಮಗಳ ಹೆಸರು ಕೂಡ ಕೆಡ್ತಾ ಇರ್ಬೋದು, ಇಲ್ಲ ಅಂತಲ್ಲ.
ಆದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತಂದ್ರೆ, ನೀವು ಬೇರೆ ಯಾರಿಗಾಗಿನೋ, ಬೇರೆ ಯಾರಿಗಾಗಿನೋ, ಬೇರೆ ಯಾವುದೋ ಸಂಸ್ಥೆಗಾಗಿ ನೀವು 8ರಿಂದ 10 ಗಂಟೆ ಕೆಲಸ ಮಾಡ್ತೀರಿ, 12 ಗಂಟೆ ಕೆಲಸ ಮಾಡ್ತೀರಿ, ಆ ಶಕ್ತಿ ನಿಮ್ಗಿದೆ ಅನ್ನೋದಾದ್ರೆ, ನೀವು ಅದೇ ಕೆಲಸನ ನಿಮ್ಮದೇ ಒಂದು ಸೋಷಿಯಲ್ ಮೀಡಿಯಾ ಮಾಡಿಕೊಂಡು ನೀವು ಅಷ್ಟೇ ಶ್ರಮನ ಅಲ್ಲೇ ಹಾಕಿದ್ರೆ ನೀವು ಅದಕ್ಕಿಂತ ತುಂಬಾ ಚೆನ್ನಾಗಿರ್ತೀರಿ. ಆ ಥರದೊಂದು ಅವಕಾಶವನ್ನ ಸೋಷಿಯಲ್ ಮೀಡಿಯಾ ನಮಗೆ ಕಲ್ಪಿಸ್ಕೊಡುತ್ತೆ.